ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಇದು ಒಂದು ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ ಆಗಿರುತ್ತೆ. ವೀಕ್ಲಿ ರೀಡಿಂಗ್ ಕೂಡ ಆಗಿದೆ. ಈ ವೀಕಲ್ಲಿ ನಿಮ್ಮ ಲವ್ ಲೈಫ್ ಹೇಗಿದೆ ಅಂತ ನೋಡೋಣ. ಈ ವೀಕಲ್ಲಿ ನಿಮ್ಮ ಲವ್ ಲೈಫ್ ಹೇಗಿರುತ್ತೆ, ಈ ವಾರದ ಲವ್ ರೀಡಿಂಗ್ ಏನಿದೆ ಅಂತ ನೋಡೋಣ. ತುಂಬ ಪ್ರೇಯರ್ನ ಮಾಡ್ಕೊಳ್ತೀರಾ ನಿಮ್ಮ ಪರ್ಸನ್ಗೋಸ್ಕರ. ನಿಮ್ಮ ಪರ್ಸನ್ ನೀವೂ ಕೂಡ ಕನೆಕ್ಟ್ ಆಗಲಿ ಅನ್ನೋ ವಿಚಾರವಾಗಿ ತುಂಬ ಬ್ಲೆಸ್ಸಿಂಗ್ಸ್ನ ಮಾಡ್ತಾ ಇದ್ದೀರಾ. ಮತ್ತು ಇದಕ್ಕೊಂದು ಒಳ್ಳೆಯ ರೀತಿಯ ಫಲಿತಾಂಶಗಳು ಸಿಗುತ್ತಾ ಅಂತ ಈ ವೀಕಲ್ಲಿ ಸ್ಟ್ರಾಂಗಾಗಿ ನಂಬಿರ್ತೀರಾ ಅಂತಲೂ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ನಿಮ್ಮನ್ನು ನಿಮ್ಮ ಪರ್ಸನ್ ಇಬ್ಬರೂ ಕೂಡ, ಅಂದರೆ ಇದು ಒಂದು ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ ಆಗಿರೋದ್ರಿಂದ ಯಾರೆಲ್ಲ ನೋಡ್ತಾ ಇದ್ದೀರಾ ಅವ್ರಿಗೆ, ಮತ್ತು ಲವ್ ಮಾಡ್ತಾ ಇರುವಂಥವ್ರಿಗಾಗಿರ್ಬೋದು, ಹಸ್ಬೆಂಡ್ ಆ್ಯಂಡ್ ವೈಫ್ ಆಗಿರ್ಬೋದು, ಥರ್ಡ್ ಪಾರ್ಟಿ ಸಿಚುವೇಶನ್ನು ಕೂಡ ಇದು ಇರುತ್ತೆ. ಹಾಗಾಗಿ ಇಲ್ಲಿ ಒಂದಿಷ್ಟು ಕನೆಕ್ಟ್ ಆಗುವಂಥದ್ದು ಇದೆ. ಈ ವಾರದಲ್ಲಿ ನೀವು ಒಂದು ಪ್ರೇಯರ್ನ ಮಾಡ್ಕೊಳ್ಳುವಂಥದ್ದು ಇದೆ. ಯಾರೋ ಇಲ್ಲಿ ತುಂಬ ಕೆಲವ್ರಿಗೆ ಏನೋ ಸಮಸ್ಯೆಗಳು, ಹೃದಯಕ್ಕೆ ಸಂಬಂಧಿಸಿದಂತೆ ಏನೋ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರಾ ಅಂತಲೂ ಕೂಡ, ಮತ್ತು ಶ್ವಾಸಕೋಶಕ್ಕೆ ಏನೋ ಸಮಸ್ಯೆಗಳಾಗಿರೋದನ್ನು ಎದುರಿಸ್ತಾ ಇದ್ದೀರಾ ಅಂತ ತುಂಬ ಫೀಲಿಂಗ್ಸ್ ಬರ್ತಾ ಇದೆ. ಒಂದಿಷ್ಟು ಕೆಲಸಗಳು ನಿಧಾನವಾಗಿ ಈ ವಾರದಲ್ಲಿ ನಡೀಬೋದು. ಒಂದಿಷ್ಟು ಸ್ಲೋ ಆಗಿ ನಡೆಯುವಂಥದ್ದು ಇದೆ. ನಿಮ್ಮ ಪರ್ಸನ್ ಈ ವಾರದಲ್ಲಿ ಆಗಿರ್ಬೋದು ಒಂದಿಷ್ಟು ವಿಚಾರಗಳನ್ನು ನಿಮ್ಮ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಟ್ರೈ ಮಾಡ್ಬೋದು. ನಿಮ್ಮ ಪರ್ಸನ್ ನಿಮ್ಮ ಪರಿಸ್ಥಿತಿ ಹೇಗಿದೆ ಅನ್ನೋದ್ರ ಕಡೆ ತಿಳ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾರೆ ಅಂತ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ನೀವಿಬ್ಬರೂ ಕೂಡ ಈ ಸಿಚುವೇಶನ್ನಲ್ಲಿ ಸದ್ಯದ ಪರಿಸ್ಥಿತಿಲಿ ಕೆಲವರು ಇಲ್ಲಿ ದೂರ ಇದ್ದೀರಾ, ಇನ್ನು ಕೆಲವರು ಹತ್ರ ಇರುವಂಥದ್ದು ಇದೆ. ಮತ್ತು ಕೆಲವ್ರಿಗೆ ತುಂಬಾ ಈಗೋ ಹರ್ಟ್ ಆಗ್ತಾ ಇದೆ ಅಂತ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಅಂದರೆ ಈಗೋ ಹರ್ಟ್ ಆಗ್ತಾ ಇದೆ ನಿಮ್ಮ ಮಧ್ಯೆ, ಅವರ ಮಧ್ಯೆ, ಇಬ್ಬರ ಮಧ್ಯೆನೂ ಕೂಡ ಈಗೋ ಬರ್ತಾ ಇದೆ. ಮತ್ತು ಮೂರನೇ ವ್ಯಕ್ತಿಯಿಂದ ಕೆಲವ್ರಿಗೆ ಇಲ್ಲಿ ಡಿಸಪಾಯಿಂಟ್ ಆಗಿರ್ಬೋದು, ಅವ್ರದ್ದೇ ಆಗಿರುವಂಥ ಲೈಫನ್ನು ನೋಡ್ಕೊಳ್ಳುವಂಥ ಪರಿಸ್ಥಿತಿಗಳು ಬರ್ಬೋದು. ಈ ವಾರದಲ್ಲಿ ಟ್ರಾವೆಲಿಂಗ್ ಮುಖಾಂತರ ನಿಮ್ಮನ್ನು ಮೀಟ್ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಸಡನ್ನಾಗಿ ನಿಮಗೆ ಅವರು ಮೀಟ್ ಆಗುವಂಥ ಚಾನ್ಸಸ್ ಕೂಡ ಇದೆ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ಇಲ್ಲಿ ಇಬ್ಬರು ಕೂಡ ಮಾತುಕತೆಗಳನ್ನು ಈ ವಾರದಲ್ಲಿ ಮಾತಾಡ್ಬೋದು ಕೆಲವರು, ಮತ್ತು ಮೀಟ್ ಮಾಡ್ಬೋದು. ಇಲ್ಲ ಕೆಲವೊಂದು ವಿಚಾರಗಳು ಮೂರನೇ ವ್ಯಕ್ತಿಗಳಿಂದ ಅವ್ರ ಬಗ್ಗೆ ತಿಳ್ಕೊಳ್ಳುವಂಥ ಸಾಧ್ಯತೆಗಳು ಕೂಡ ಈ ವಾರದಲ್ಲಿ ಇರುತ್ತೆ ಅಂತ ಒಂದು ಸಂದೇಶ ಸಿಗ್ತಾ ಇದೆ. ಕೆಲವರು ಇಲ್ಲಿ ನಿಮ್ಮನ್ನು ಹುಡ್ಕೊಂಡು ಬರುವಂಥ ಚಾನ್ಸಸ್ ಇದೆ, ಇಲ್ಲ ನೀವು ಅವರನ್ನು ಹುಡುಕೊಂಡು ಹೋಗುವಂಥ ಚಾನ್ಸಸ್ ಇದೆ. ಅಂದರೆ ಅವರಿರುವಂಥ ಪ್ಲೇಸ್ಗೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ತುಂಬ ಟ್ರಾವೆಲಿಂಗ್ ಮೂಡಲ್ಲಿ ಇದೆ, ತುಂಬ ಟ್ರಾವೆಲ್ ಮಾಡ್ತೀರಾ. ಆ ಟ್ರಾವೆಲಿಂದ ಒಂದಿಷ್ಟು ಡಿಪ್ರೆಷನ್ ಅಂದರೆ ಸಾರಿ ಒಂದಿಷ್ಟು ಸುಸ್ತಾಗುವಂಥದ್ದು ಕಾಣಿಸ್ಬೋದು. ಮತ್ತು ಕೆಲವ್ರಿಗೆ ಇಲ್ಲಿ ಹೊಸ ಪ್ರೀತಿ ಬರ್ತಾ ಇರುವಂಥದ್ದು ಇದೆ. ಇನ್ನು ಕೆಲವರು ತುಂಬ ನೀವಿಬ್ಬರು ಕನೆಕ್ಟ್ ಆಗುವಂಥದ್ದು ಈ ವಾರದಲ್ಲಿ ಇರುತ್ತೆ. ತುಂಬ ಅಂದರೆ ತುಂಬಾ ಕನೆಕ್ಟ್ ಆಗ್ತೀರಾ ನೀವು ಅಂತ ಇದೆ. ತುಂಬ ನಿಮ್ಮನ್ನು ನೀವು ಇಷ್ಟಪಡ್ತೀರಾ, ತುಂಬ ಬೇಗ ಹತ್ತಿರ ಆಗ್ಬಿಡ್ತೀರಾ ಅಂತ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ತುಂಬ ಜನಕ್ಕೆ ಇಲ್ಲಿ ಈ ರೀಡಿಂಗ್ನ ನೋಡ್ತಾ ಇರುವಂಥವ್ರಿಗೆ ತುಂಬ ಆಫರ್ಗಳು ಬರುವಂಥ ಚಾನ್ಸಸ್ ಇದೆ. ಮತ್ತು ಮದುವೆ ಪ್ರಪೋಸ್ ಕೂಡ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಮದುವೆ ಕೂಡ ಮಾತುಕತೆಗಳು ಕೆಲವ್ರಿಗೆ ನಡೀಬೋದು ಅಂತಲೂ ಇಲ್ಲಿ ಒಂದಿಷ್ಟು ಸಂದೇಶಗಳು ಸಿಗ್ತಾ ಇರುವಂಥದ್ದು. ಮದುವೆ ಫಿಕ್ಸ್ ಆಗ್ಬೋದು ಅಂತಲೂ ಇಲ್ಲಿ ಒಂದಿಷ್ಟು ಸಂದೇಶಗಳು ಸಿಗ್ತಾ ಇರುವಂಥದ್ದು. ತಾಯಿ ಮಗು ಬಗ್ಗೆ ಯಾರೋ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು, ಮಗು ತಾಯಿ ಬಗ್ಗೆ, ಮತ್ತು ಫೈನಾನ್ಷಿಯಲಿನೂ ಕೂಡ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ನೀವಿಲ್ಲಿ ಫೀಲ್ ಮಾಡ್ತಾ ಇದ್ದೀರಾ ನಿಮ್ಮ ಪರ್ಸನ್ ನಿಮ್ಮನ್ನು ಮೀಟ್ ಮಾಡ್ತಾರಾ ಅಂತ ಕೆಲವರು ತುಂಬಾ ವೆಯ್ಟ್ ಮಾಡ್ತಾ ಇದ್ದೀರಾ. ಕೆಲವ್ರಿಗೆ ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ತೋರಿಸ್ತಾ ಇದೆ, ಯಾವಾಗ ಮೀಟ್ ಆಗ್ತಾರೆ ಅಂತ. ಇನ್ನು ಕೆಲವ್ರಿಗೆ ಇಲ್ಲಿ ನೀವೇ ಅವರನ್ನು ಕನೆಕ್ಟ್ ಆಗೋದಕ್ಕೆ ಇಷ್ಟಪಡ್ತಾ ಇಲ್ಲ, ತುಂಬ ನೋವಾಗಿದೆ ನಿಮಗೆ, ಅವರಿಂದ ತುಂಬ ನೋವಾಗಿದೆ. ನೀವು ನಿಮ್ಮಿಂದನೂ ಕೂಡ ಅವರಿಗೆ ಕನೆಕ್ಟ್ ಆಗೋದಕ್ಕೆ ಇಷ್ಟ ಆಗ್ತಾ ಇಲ್ಲ, ನಿಮ್ಮ ಸೋಲ್ ಕನೆಕ್ಟ್ ಆಗ್ತಾ ಇಲ್ಲ. ನೀವು ಇಷ್ಟಪಟ್ಟಿದ್ದಲ್ಲಿ ಅವರು ಕೂಡ ಇಷ್ಟಪಡುವಂಥ ಚಾನ್ಸಸ್ ಇದೆ, ಅದು ಯಾವ ರೀತಿಯಾದ್ರೂ ಕೂಡ. ಬಟ್ ನೀವು ಇಲ್ಲಿ ಕನೆಕ್ಟ್ ಆಗೋದಕ್ಕೆ ಇಷ್ಟ ಇಲ್ಲ ಅಂತ ಬಂದಿರುವಂಥದ್ದು. ನಿಮಗೆ ಸಡನ್ನಾಗಿ ಸರ್ಪ್ರೈಸ್ ಕೊಡುವಂಥ ಸಾಧ್ಯತೆಗಳು ಕೂಡ ಇದೆ, ಮೀಟ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ ಈ ವಾರದಲ್ಲಿ. ಮತ್ತು ಕೆಲವ್ರಿಗೆ ಇಲ್ಲಿ ನಿಮ್ಮಿಬ್ಬರ ಮಧ್ಯೆ ಅಂದರೆ ಮೂರು ಜನ ಫ್ರೆಂಡ್ಸ್ಗಳು ಸೇರಿ ಎಲ್ಲೋ ಪಾರ್ಟಿ ಮಾಡುವಂಥದ್ದು ಕಾಣಿಸ್ತಾ ಇರುವಂಥದ್ದು. ಮತ್ತು ಮೂರು ಜನ ಸೇರಿ ಎಲ್ಲೋ ಪ್ರಯಾಣ ಕೂಡ ಮಾಡುವಂಥದ್ದು, ಎಲ್ಲೋ ಔಟ್ಸೈಡ್ ಹೋಗುವಂಥದ್ದು. ಕೆಲವ್ರಿಗೆ ಇಲ್ಲಿ ಪಾರ್ಟಿ ಮಾಡ್ತೀರಾ, ಔಟ್ಸೈಡ್ ಹೋಗುವಂಥದ್ದು, ಟ್ರಾವೆಲಿಂಗ್ ಇರುವಂಥದ್ದು. ಮತ್ತು ಇಬ್ಬರು ಕೂಡ ಇಲ್ಲಿ ಹೋಗಿ ಪಾರ್ಟಿ ಮಾಡುವಂಥ ಚಾನ್ಸಸ್ ಇದೆ. ಮತ್ತು ಔಟ್ಸೈಡ್ ಹೋಗುವಂಥದ್ದು ಇದೆ. ಅಂದರೆ ಇಲ್ಲಿ ಔಟ್ಸೈಡ್ ಟ್ರಾವೆಲಿಂಗ್ ಮಾಡುವಂಥದ್ದು ಇದೆ ಜೋಡಿ. ಒಬ್ರನ್ನೊಬ್ರು ತುಂಬಾ ಅರ್ಥ ಮಾಡ್ಕೊಂಡಿದ್ದೀರಾ, ಆದರೆ ಕೆಲವರು ಯೋಚನೆ ಮಾಡ್ತಾ ಇದ್ದೀರಾ, ಇವಾಗ ಎಷ್ಟೇ ತುಂಬ ಚೆನ್ನಾಗಿ ಇರ್ತೀವಿ, ಬಟ್ ಒಂದು ಸಲ ನಿಮಗೆ ಡೌಟ್ಗಳು ಸ್ಟಾರ್ಟ್ ಆಗುವಂಥದ್ದು ಇದೆ. ಕೆಲವ್ರಿಗೆ ಇಲ್ಲಿ ಹಸ್ಬೆಂಡ್ ಆ್ಯಂಡ್ ವೈಫ್ ಆಗಿರ್ಬೋದು, ನಿಮ್ಮ ಪರ್ಸನ್ ಆಗಿರ್ಬೋದು, ಡೌಟ್ಗಳು ಸ್ಟಾರ್ಟ್ ಆಗಿಬಿಡುತ್ತೆ. ಅವ್ರ ಮೇಲೆ ನಂಬಿಕೆ ಇಡ್ಬೋದಾ ಅನ್ನೋದು ಸ್ಟಾರ್ಟ್ ಆಗಿಬಿಡುತ್ತೆ. ಒಂದು ಸಲ ಈ ವಾರದಲ್ಲಿ ಅವ್ರನ್ನ ನಂಬೋದಾ ನಾನು ಅಂತ ಯೋಚನೆ ಕೂಡ ಮಾಡ್ತೀರಾ. ಕೆಲವ್ರಿಗೆ ಇಲ್ಲಿ ನಿಮ್ಮನ್ನು ಕೈ ತಪ್ಪಿ ಹೋಗ್ಬಿಡ್ತಾರೆ ಅನ್ನೋ ಭಯ ಈ ವಾರದಲ್ಲಿ ನಿಮಗೆ ಕಾಡ್ಬೋದು ಅಂತಲೂ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ನಿಮ್ಮನ್ನು ನೀವು ಇಲ್ಲಿ ಒಂದಿಷ್ಟು ಹೀಲ್ ಮಾಡ್ಕೊಳ್ಳೋದಕ್ಕೂ ಟ್ರೈ ಮಾಡ್ತೀರಾ. ಮತ್ತು ಕೆಲವರು ತುಂಬ ಅಂದರೆ ಅವರನ್ನು ತುಂಬ ಈ ವಾರದಲ್ಲಿ ತುಂಬಾ ನೀವಾಗಿರ್ಬೋದು, ನಿಮ್ಮ ಪರ್ಸನ್ ತುಂಬಾ ಮಿಸ್ ಮಾಡ್ಕೊಳ್ತೀರಾ ಅಂತ ಒಂದಿಷ್ಟು ಸಂದೇಶಗಳು ಸಿಗ್ತಾ ಇದೆ. ಕೆಲವ್ರಿಗೆ ಇಲ್ಲಿ ತುಂಬಾ ಹೊಸ ಪ್ರೀತಿ ಬರುವಂಥದ್ದು, ಆಫರ್ ಬರ್ತಾ ಇರುವಂಥದ್ದು ಇದೆ. ಕೆಲವರು ಕಾಯ್ತಾ ಇದ್ದೀರಾ, ಒಂದು ಆಫರ್ಗೋಸ್ಕರನೂ ಕೂಡ ಕೆಲವರು ಕಾಯ್ತಾ ಇರ್ಬೋದು. ತುಂಬ ಸ್ಟಕ್ ಎನರ್ಜಿಲೇ ಇದ್ದೀರಾ ಕೆಲವರು, ತುಂಬ ನೋವಾಗಿದೆ, ನೋವಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಬಟ್ ಇಲ್ಲಿ ಸ್ಟಕ್ ಎನರ್ಜಿ ಇದ್ದೀರಾ. ಹಾರ್ಟ್ ಚಕ್ರನ ಹೀಲ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, ದಯವಿಟ್ಟು ಹಾರ್ಟ್ ಚಕ್ರನ ಹೀಲ್ ಮಾಡ್ಕೊಳ್ಳಿ. ತುಂಬ ನೋವಲ್ಲಿ ಇದ್ದೀರಾ ಕೆಲವರು, ತುಂಬ ಫೈನಾನ್ಷಿಯಲಿ ತುಂಬ ಯೋಚನೆನೂ ಕೂಡ ಮಾಡ್ತಾ ಇದ್ದೀರಾ ಅಂತ ಇದೆ. ಕೆಲವ್ರಿಗೆ ಇಲ್ಲಿ ಫೈನಾನ್ಷಿಯಲಿ ತುಂಬ ಇದೆ, ಬಟ್ ಮನಸ್ಸಿಗೆ ನೆಮ್ಮದಿ ಇಲ್ಲ ಅನ್ನೋದು ತುಂಬ ನಿಮಗೆ ಫೀಲ್ ಆಗ್ತಾ ಇದೆ ಅಂತ ಅನ್ನಿಸ್ತಿದೆ. ತುಂಬಾ ಫೀಲಿಂಗ್ಸ್ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದೆ, ನನಗಿಲ್ಲಿ ಕಾಣಿಸ್ತಾ ಇದೆ. ತುಂಬ ಫೀಲ್ ಮೂಡಲ್ಲೇ ಇದ್ದೀರಾ ನೀವು. ಮತ್ತು ನಿಮಗೆ ಇಲ್ಲಿ ತುಂಬಾ ಕನೆಕ್ಟ್ ಆಗ್ತಾ ಇದೆ. ಇಲ್ಲಿ ನಿಮಗೆ ಕಾನ್ಫಿಡೆಂಟ್ ಇದೆ, ಇದು ನನ್ನ ಸೋಲ್ ಇದೆ, ಹಾಗಾಗಿ ರಿಟರ್ನ್ಸ್ ಅವ್ರು ಬರ್ತಾರೆ ಅನ್ನೋ ಒಂದು ಕಾನ್ಫಿಡೆಂಟಿಂದನೂ ಕೂಡ ವೆಯ್ಟ್ ಮಾಡ್ತಾ ಇರ್ಬೋದು ನೀವು. ಮತ್ತು ಇದು ಒಂದು ಕಾರ್ಡ್ ಶಫಲ್ ಮಾಡ್ತಾ ಇದ್ದೀನಿ. ಸದ್ಯಕ್ಕೆ ನಿಮಗೆ ಏನು ಗೈಡೆನ್ಸ್ನ ಏಂಜಲ್ ಕಡೆಯಿಂದ ಕೊಡ್ತಾರೆ ಈ ವಾರದಲ್ಲಿ ನಿಮಗೆ? ಲಾಸ್ಟ್ ಒಂದು 3 ಕಾರ್ಡನ್ನ ಇಡ್ತೀನಿ, ಫಸ್ಟ್ ಒನ್, ಸೆಕೆಂಡ್ ಒನ್ ಅಂತ. ನಿಮ್ಗೆ ಇದರಲ್ಲಿ ಯಾವುದು ರೆಸೊನೇಟ್ ಆಗುತ್ತೆ ತೊಗೊಳ್ಳಿ. ನಂಬರ್ 1, ಪ್ರೀತಿ ವಿಚಾರವಾಗಿ ನಿಮಗೆ ಏನು ಸಜೆಷನ್ನ ಕೊಡ್ತಾರೆ ಅಂತ.
ಏನು ಸಜೆಷನ್ ನಿಮಗೆ ಸಿಗುತ್ತೆ ಅಂತ ನೋಡೋಣ. ನಂಬರ್ 1 ಇದು, ನಂಬರ್ 2, ನಂಬರ್ 3 ಇಟ್ಟಿದ್ದೀನಿ. ನಿಮ್ಗೆ ಇದರಲ್ಲಿ ಯಾವ್ದು ರೆಸೊನೇಟ್ ಆಗುತ್ತೆ ತಗೊಳ್ಳಿ. ನಂಬರ್ 1 ಏನು ಬಂದಿದೆ ಅಂತ ನೋಡೋಣ. ನಿಮ್ಮ ಪರ್ಸನ್ ಜೊತೆ ನಿಮ್ಮ ಜೊತೆ ಒಂದು ಇದು ಫಸ್ಟ್ ಒನ್ ಯಾರು ಚೂಸ್ ಮಾಡ್ಕೊಂಡಿದ್ರಿ, ಎಂಗೇಜ್ಮೆಂಟ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ, ಮದುವೆ ಕೂಡ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಮತ್ತು ನಿಮಗೆ ಸೋಲ್ಮೇಟ್ ಯಾರಿಲ್ಲ ಇದ್ದೀರಾ, ನಿಮ್ಮ ಲೈಫ್ ಪಾರ್ಟ್ನರ್ ಜೊತೆನೇ ನೀವು ಮದುವೆ ಕೂಡ ಆಗ್ತೀರಾ ಅಂತ ಇಲ್ಲಿ ಬಂದಿರುವಂಥದ್ದು. ಅಟ್ಯಾಚ್ಮೆಂಟ್ ಬೆಳೆಯುವಂಥದ್ದು ಇದೆ. ನಿಮ್ಮ ಪರ್ಸನ್ ಆಗಿರ್ಬೋದು, ನಿಮ್ಮ ವ್ಯಕ್ತಿಗಳಾಗಿರ್ಬೋದು, ನಿಮ್ಮ ಜೊತೆನೇ ಆಲ್ರೆಡಿ ಎಂಗೇಜ್ಮೆಂಟ್ ಕೂಡ ಮಾಡ್ಕೊಂಡಿರುವಂಥವ್ರಾಗಿರ್ಬೋದು. ವೆಯ್ಟ್ ಮಾಡ್ತಾ ಇದ್ದಾರೆ ನಿಮ್ಮ ಲವ್ ಲೈಫಲ್ಲಿ, ಇವರೇ ನನ್ನ ಜೀವನದಲ್ಲಿ ಇರಬೇಕು, ಅವ್ರ ಜೊತೆ ಮದುವೆ ಆಗಬೇಕು ಮತ್ತು ಎಂಗೇಜ್ಮೆಂಟ್ನ ಮಾಡ್ಕೊಳ್ಬೇಕು ಅನ್ನೋ ಒಂದು ನಿಮ್ಮ ಲೈಫನ್ನು ಲೈಫ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ ಮತ್ತು ಕಮ್ಯುನಿಕೇಟ್ ಮಾಡ್ತಾ ಇದ್ದೀರಾ ಅಂತಲೂ ಇದೆ. ಎಂಗೇಜ್ಮೆಂಟ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ನಂಬರ್ ಯಾರು ಚೂಸ್ ಮಾಡ್ಕೊಂಡಿದ್ರೆ ಎಂಗೇಜ್ಮೆಂಟ್ ಕೂಡ ಆಗುತ್ತೆ ಅಂತ ಇಲ್ಲಿ ಬಂದಿರುವಂಥದ್ದು. ನಂಬರ್ 2 ಯಾರು ಚೂಸ್ ಮಾಡಿದ್ರಿ, ನೀವು ಸೋಲ್ಮೇಟ್ ಇದ್ದೀರಾ, ನಿಮ್ಮಿಬ್ರದ್ದು ಕೂಡ ಸೋಲ್ ಕನೆಕ್ಟ್ ಇದೆ. Yes, this your soulmate. ನಿಮ್ಮ ಲೈಫಲ್ಲಿ ಇವರು ಸೋಲ್ಮೇಟ್ ಇದ್ದಾರಾ ಅಂತ ಅಂದ್ಕೊಂಡ್ರೆ ಹೌದು, ಅವರು ನಿಮ್ಮ ಸೋಲ್ಮೇಟ್ ಇದ್ದಾರೆ, ನಿಮ್ಮ ಪರ್ಸನ್ ಆಗಿರ್ಬೋದು. ನಂಬರ್ 2 ಯಾರು ಚೂಸ್ ಮಾಡ್ಕೊಂಡಿದ್ರಿ ಅವರು ನಿಮ್ಮ ಸೋಲ್ಮೇಟ್ ಇದ್ದಾರೆ. ಏಂಜಲ್ ಕಡೆಯಿಂದ ನಿಮಗೆ ಸಿಗ್ತಾ ಇರುವಂಥ ಗೈಡೆನ್ಸ್ ಅಂತ ಅಂದ್ಕೊಳ್ಳಿ. ಎಂಗೇಜ್ಮೆಂಟ್ ಆಗುತ್ತೆ. ನಂಬರ್ 2 ಯಾರು ಚೂಸ್ ಮಾಡಿದ್ರಿ, ನಿಮ್ಮ ಸೋಲ್ಮೇಟ್ ಅವರಿದ್ದಾರೆ, ಹಂಗಾಗಿ ಅವರೆಲ್ಲೇ ಇದ್ರೂ ಕೂಡ ನಿಮಗೆ ಕನೆಕ್ಟ್ ಆಗ್ತಾರೆ ಅಂತ. ಅಂದರೆ ಇಲ್ಲಿ ಫೈನಾನ್ಷಿಯಲಿನೂ ಕೂಡ ಯೋಚನೆ ಮಾಡ್ತಾ ಇರ್ಬೋದು, ಫೈನಾನ್ಷಿಯಲಿ ಇಶ್ಯೂಸ್ ಇರ್ಬೋದು. ನಂಬರ್ 3 ಯಾರು ಚೂಸ್ ಮಾಡಿದ್ರಿ, ನಿಮ್ಮ ಲೈಫಲ್ಲಿ ಒಂದು ಲವ್ ಲೈಫಲ್ಲಿ ಮುಂದಿನ ದಿನಗಳಲ್ಲಿ ನಿಮಗೆ ಸಿಕ್ಕಿರುವಂಥ ಲೈಫ್ ಪಾರ್ಟ್ನರ್ ಇರ್ಬೋದು, ಲೈಫ್ ನಿಮ್ಮನ್ನು ಕೇರ್ ಮಾಡುವಂಥವ್ರು ನಿಮಗೆ ಸಿಗ್ಬೋದು, ಸಿಗ್ತಾರೆ ಕೂಡ. ಮತ್ತು ಅವರಿಂದ ನಿಮಗೆ ಫೈನಾನ್ಷಿಯಲಿನೂ ಕೂಡ ಏನು ಇಶ್ಯೂಸ್ ಇತ್ತು ಅದೆಲ್ಲವೂ ಕೂಡ ರಿಮೂವ್ ಆಗುತ್ತೆ. ಮತ್ತು ನಿಮ್ಮ ಲೈಫ್ಗೆ ಒಂದು ಬಂದಿರುವಂಥ ಅವಕಾಶನ, ಇದು ನನಗೆ ಸಿಕ್ಕಿರುವಂಥ ಒಂದು ಪುಣ್ಯದ ಕೆಲಸ. ಅಂದರೆ ನನಗೆ ಇವ್ರು ಸಿಕ್ಕಿರುವಂಥವ್ರು ತುಂಬ ಸ್ಟ್ರಾಂಗ್ ಪರ್ಸನ್ ಇದ್ದಾರೆ, ಇವರಿಂದ ನನಗೆ ತುಂಬ ಕೆರಿಯರಲ್ಲಿ ತುಂಬ ಫೈನಾನ್ಷಿಯಲಿ ತುಂಬ ಚೆನ್ನಾಗಿ ಇರ್ತೀನಿ ಅನ್ನೋ ಒಂದು ಮೈಂಡ್ ಥಾಟ್ಸ್ ನಿಮಗಿದೆ. ಆ ಥರ ಇರ್ತೀರ ಕೂಡ. ಯಾಕಂದರೆ ಇದು ಏಂಜಲ್ ಗೈಡೆನ್ಸ್ ಆಗಿರೋದ್ರಿಂದ ನಿಮಗೆ ಫೈನಾನ್ಷಿಯಲಿನೂ ಕೂಡ ತುಂಬ ಚೆನ್ನಾಗಿರ್ತೀರ, ಕೆರಿಯರಲ್ಲೂ ತುಂಬ ಚೆನ್ನಾಗಿರ್ತೀರ, ನಿಮ್ಮ ಲೈಫಲ್ಲೂ ಕೂಡ ತುಂಬ ಚೆನ್ನಾಗಿರ್ತೀರ. ಫೈನಾನ್ಷಿಯಲಿ ಇಶ್ಯೂಸ್ ಏನಿತ್ತು ಅದು ಕೂಡ ರಿಮೂವ್ ಆಗುತ್ತೆ, ಯೋಚನೆ ಮಾಡಬೇಡಿ. ನಂಬರ್ 3 ಯಾರು ಚೂಸ್ ಮಾಡಿದ್ರಿ, ತುಂಬ ಚೆನ್ನಾಗಿರುವಂಥ ಕಾರ್ಡ್ಗಳೇ ಬಂದಿದೆ ಮೂರು ಕೂಡ ಇಲ್ಲಿ. ಹಂಗಾಗಿ ಎಲ್ರಿಗೂ ಕೂಡ ಒಂದು ಪಾಸಿಟಿವ್ ಆಗೇ ಇದೆ. ನಿಮ್ಮ ಪರ್ಸನ್ ಯಾರು ನಂಬರ್ 1 ಚೂಸ್ ಮಾಡಿದರೆ ಎಂಗೇಜ್ಮೆಂಟ್ ಕೂಡ ಆಗುತ್ತೆ, ಯೋಚನೆ ಮಾಡಬೇಡಿ ಅಂತ ಇಲ್ಲಿ ಬಂದಿರುವಂಥದ್ದು. ನಂಬರ್ 2 ಬಂದು ಎಸ್, ಸೋಲ್ಮೇಟ್ ಇದ್ದಾರೆ ನಿಮ್ಮ ಜೊತೆ, ಅವ್ರ ಮದುವೆ ಕೂಡ ಆಗುವಂಥ ಚಾನ್ಸಸ್ ಇದೆ. ನಿಮ್ಮನ್ನು ಕನೆಕ್ಟ್ ಕೂಡ ಆಗ್ತಾರೆ ನಿಮ್ಮ ಸೋಲ್ಮೇಟ್ ಇರುವಂಥವ್ರು. ಅವ್ರು ಬಂದಿರೋದು ನಿಮಗೆ ಅವರನ್ನು ತೊಗೊಳ್ಬೇಕೋ ಬೇಡವೋ ನಿಮ್ಮ ಸಿಚುವೇಶನ್ಗೆ ತಕ್ಕಂತೆ ನೀವು ತೊಗೊಳ್ಬೋದು. ನಂಬರ್ 3 ಯಾರು ಚೂಸ್ ಮಾಡಿದ್ರಿ, ಫೈನಾನ್ಷಿಯಲಿ ಇಶ್ಯೂಸ್ ಎಲ್ಲವೂ ಕೂಡ ರಿಮೂವ್ ಆಗುತ್ತೆ. ನಿಮ್ಮ ಕೆರಿಯರ್ ಗ್ರೋತನ್ನು ಕಾಣ್ತೀರಾ ನೀವು. ನಿಮ್ಮ ಲವ್ ಲೈಫಿಂದ ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ ಸಿಗುತ್ತೆ, ಅಂದರೆ ಒಂದು ಒಳ್ಳೆ ರೀತಿಯ ಫಲಿತಾಂಶಗಳು ನಿಮಗೆ ಸಿಗುತ್ತೆ ಅಂತ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವೀಕ್ಲಿ ಲವ್ ರೀಡಿಂಗ್ ಇದಾಗಿರುತ್ತೆ, ಸಾರಿ ವೀಕ್ಲಿ ಲವ್ ರೀಡಿಂಗ್ ಇದಾಗಿರುತ್ತೆ. ಪ್ಲೀಸ್ ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಧನ್ಯವಾದಗಳು.